ಬಿಜೆಪಿಯೇತರ ಸರ್ಕಾರಗಳಿಗಿರ್ತಕ್ಕಂಥ ಒಂದು ಭಯ ಏನು ಅಂತ ಹೇಳಿದ್ರೆ, ನಮ್ಮ ಮೇಲೂ ಐಟಿಂಚು ಬಿಟ್ಬಿಡ್ತಾರೆ, ಈಡಿಂಚು ಬಿಟ್ಬಿಡ್ತಾರೆ, CBIನ ಚೂ ಬಿಟ್ಬಿಡ್ತಾರೆ.
ಹೌದು.
ಆದರೆ ಸರ್ಕಾರ ಏನು ವಿಚಾರಕ್ಕೆ ಯಾವ ಥರ ಕನ್ವಿನ್ಸ್ ಆಗಿದೆಯೋ ನನಗೆ ಗೊತ್ತಿಲ್ಲ. ಅವ್ರು ಹೇಳೋದು ಇದು ED ವ್ಯಾಪ್ತಿಗೂ ಬರಲ್ಲ, ಇದು IT ವ್ಯಾಪ್ತಿಗೂ ಬರಲ್ಲ, CBI ವ್ಯಾಪ್ತಿಗೂ ಬರಲ್ಲ ಅಂತ ಇವ್ರದ್ದೊಂದು ವಾದ. ಇದು ನಿಜವೇ? ಈ ಕರಪ್ಷನ್ ಅನ್ನೋ ವಿಚಾರ ಇಟ್ಕೊಂಡು ಯಾವುದನ್ನು ಎಲ್ಲಿವರೆಗೂ ತಗೊಂಡು ಹೋಗುವಂಥ ಶಕ್ತಿ ಈ ಕೇಸಿಗೆ ಇದೆಯಾ ಇಲ್ವಾ ಅಂತ.
ಇವಾಗ any offence under the Prevention of Corruption Act, CBIಗೆ ಅದನ್ನು ಇನ್ವೆಸ್ಟಿಗೇಷನ್ ಮಾಡೋ ಅಧಿಕಾರ ಇದೆ ಒಂದು. ಎರಡನೇದು, ಅದೇ ಅಧಿಕಾರ ಕರ್ನಾಟಕ ಲೋಕಾಯುಕ್ತಕ್ಕೂ ಕೂಡ ಇದೆ.
ಮೊತ್ತ ಅಂತ ಏನಾದರೂ ಇದೆಯಾ?
ಹೌದು.
ಮೊತ್ತ 5 ಕೋಟಿನ, 50 ಕೋಟಿನ, 100 ಕೋಟಿನ?
So normally any fraud which is more than 1 CR, it has to be refer to the CBI.
Okay
Okay, below that the state investigation agency ಅವರು ಇನ್ವೆಸ್ಟಿಗೇಟ್ ಮಾಡ್ತಾರೆ. ಸೊ ಇವಾಗ ಅದು time to time they might have been change the quantum of the amount, ಅಥವಾ depends on the case also, because some murders where the Yogesh Gowda ಹತ್ಯೆ ಕೇಸು, ಅದರಲ್ಲಿ ದುಡ್ಡು ಇನ್ವಾಲ್ವ್ಮೆಂಟ್ ಇಲ್ಲ, but it was required the investigation of the CBI. The gravity of the offence ಏನು ಹೇಳುತ್ತೆ, it demands the investigation by a particular agency. You cannot say ಅವರಿಗೆ ಅಧಿಕಾರ ಇಲ್ಲ ಅಂತ ಹೇಳ್ಬಿಟ್ಟು. ಎಲ್ಲದಕ್ಕೂ ಅಧಿಕಾರ ಇರುತ್ತೆ, ಆದರೆ ಕೆಲವೊಂದು ಅಡ್ಮಿನಿಸ್ಟ್ರೇಟಿವ್ ಪರ್ಪಸ್ಸು ಅವರೇ ಒಂದು ಕ್ಲಾಸಿಫಿಕೇಷನ್ ಮಾಡಿರ್ತಾರೆ, ಏನಕ್ಕಾದ್ರೆ ಇಷ್ಟು ಅಮೌಂಟ್ ಇದ್ದರೆ ಮಾಡ್ಬೋದು ಅಲ್ಲ ಅಂತ ಹೇಳ್ಬಿಟ್ಟು. ಇವಾಗ ಕೆಲವೊಂದು ಫ್ರಾಡ್ಸ್ ಇದ್ದರೆ ನೀವು CID refer ಮಾಡ್ತಾರೆ, ಬಡ್ಸ್ ಆ್ಯಕ್ಟ್ ಇರ್ಬೋದು, CIDಗೆ ರೆಫರ್ ಮಾಡ್ತಾರೆ. ಈ ಥರ ನಾರ್ಮಲ್ ಕೇಸಸ್ ಇರ್ಬೋದು, ಪೊಲೀಸ್ ಸ್ಟೇಷನು ತನಿಖೆ ಮಾಡ್ತಾರೆ. ಹಾಗೆ ಈ ಕೇಸಿನಲ್ಲಿ CBI ಕೂಡ ತನಿಖೆ ಮಾಡ್ಬೋದು ಮತ್ತು ಲೋಕಾಯುಕ್ತ ಕೂಡ ತನಿಖೆ ಮಾಡ್ಬೋದು.
ಓಕೆ
ಒಂದು. ಎರಡನೇದು, ಎಲ್ಲ ತನಿಖೆನೂ ಒಂದು ದೂರಿಂದ ಆಗಬೇಕು.
ಓಕೆ
ಆ ದೂರನ್ನು ಕೋರ್ಟ್ ಇನ್ನೂ ಅಕ್ಸೆಪ್ಟ್ ಮಾಡ್ತಾ ಇಲ್ವಾ ಅನ್ನೋದು ನಮಗೆ ಕೂಡ ಗೊತ್ತಿಲ್ಲ.
ಓಕೆ
ಸೊ ಅದು ಕೋರ್ಟಿಗೆ ಸಂಬಂಧಪಟ್ಟಂಥ ವಿಚಾರ. ಸೊ ಇವಾಗ ಏನು ಹೇಳ್ಬೋದು, ಸ್ಯಾಂಕ್ಷನ್ ಸಿಕ್ಕಿದೆ, ಕಂಪ್ಲೇಂಟ್ ಹಾಕೋದಕ್ಕೆ ಪರ್ಮಿಷನ್ ಸಿಕ್ಕಿದೆ ಅಷ್ಟೇ.
okay fine.